ಓಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಕೆಲವೊಮ್ಮೊಮ್ಮೆ ಕೆಲವೊಂದು ಕಾಲಗಳು ನಮಗೆ ಅತ್ಯಂತ ಸ್ವಾಭಾವಿಕವಾಗಿ ಸುದಿನಗಳನ್ನು ತಂದುಕೊಡುತ್ತೆ. ಅದರಲ್ಲಿ ಬಹಳ ಮುಖ್ಯವಾಗಿ ಇದೇ ತಿಂಗಳಲ್ಲಿ ಬರ್ತಕ್ಕಂಥ 22ನೇ ತಾರೀಕು ನಿಮಗೆ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಕಾಲ. ಯಾವ ಕಾಲ ಅದು? vat purnima ಕಾಲ ಅಂತ ಕರಿತೀವಿ. ಈ vat purnima ಬರ್ತಕ್ಕಂಥದ್ದು 21ನೇ ತಾರೀಕೆ ಪ್ರಾರಂಭ ಆಗ್ತದೆ. ಅಂದರೆ 21ನೇ ತಾರೀಕು ಅಂದರೆ ಶುಕ್ರವಾರಗಳಂದು ಪ್ರಾರಂಭ. ಅದು ಪೌರ್ಣಮಿ ಇರ್ತಕ್ಕಂಥ ಸಮಯ ಪ್ರಾರಂಭ ಆಗ್ತಕ್ಕಂಥದ್ದು 7:35 ಪ್ರಾರಂಭ. ಶನಿವಾರ 6:36 ಬೆಳಗ್ಗೆವರೆಗೂ ಕೂಡ ಆ ಪೌರ್ಣಮಿಯ ಕಾಲ ಅಂತ ಇರುತ್ತೆ. ಈ ವಟ ಪೌರ್ಣಮಿಯ ಕಾಲ ಅಂದರೆ ಏನು ನಿಮ್ಗೆಲ್ಲರಿಗೂ ಗೊತ್ತಿರಬೇಕು. ಸತಿ ಸಾವಿತ್ರಿ ಖಾತೆಯನ್ನ ಎಲ್ಲರೂ ಕೇಳಿದ್ದೀರಿ. ಆ ದಿನದಂದು ತನ್ನ ಗಂಡನ ಆಯುಷ್ಯನ ಅಂದರೆ ಯಮನಿಂದ ಪಾಶವನ್ನ ಹಾಕಿರ್ತಕ್ಕಂಥ, ಯಮನಿಂದ ಪಾಶವನ್ನೇ ದೂರ ಮಾಡಿರ್ತಕ್ಕಂಥ ತಾಯಿ ಸಾವಿತ್ರಿ ದೇವಿಯ ತಾಯಿ ಕಥೆಯನ್ನ ಎಲ್ಲ ಕೇಳಿದ್ದೀರಿ. ದೀರ್ಘಾಯುಷನ್ನ ಪಡೆದಿರ್ತಕ್ಕಂಥ ಸಾವಿತ್ರಿ ಸೌಮಾಂಗಲ್ಯವನ್ನ ಪೂರ್ಣವಾಗಿ ಮಾಂಗಲ್ಯ ಭಾಗ್ಯವನ್ನ ಶಾಶ್ವತವಾಗಿ ಇಟ್ಕೊಂಡಿರ್ತಕ್ಕಂಥ ಮಹಾತಾಯಿ. ವಟ ಅಂದ್ರೆ ಏನು? ವಟ ಪೌರ್ಣಿಮೆಯ ಮಹತ್ವ ಆದರೂ ಏನು? ಸೌಮಂಗಲಿಯರು ಏನು ಮಾಡಬೇಕಾಗ್ತದೆ ಅವತ್ತಿನ ದಿನ? ನಿಮ್ಮ ನೋಡಿ, ವಿಶೇಷವಾಗಿ ಇವತ್ತಿನ ದಿನ ನಿಮಗೆ ಕೆಲವೊಂದು ಅಂಶಗಳನ್ನು ಹೇಳ್ತೀನಿ. ಯಾರ್ಯಾರು ಈ ವ್ರತವನ್ನು ಆಚರಣೆ ಮಾಡ್ತಾರೋ ಖಂಡಿತ ನಿಮ್ಮ ಮನೆಯ ನಿಮಗೋಸ್ಕರ ಅಲ್ದಿದ್ರು ನಿಮ್ಮ ಮನೆಯ ಯಜಮಾನನಿಗೋಸ್ಕರ ಮಹಿಳೆಯರು ಈ ಕೆಲಸವನ್ನು ಮಾಡಿ ದೀರ್ಘಾಯುಷ್ಯು, ಮಾಂಗಲ್ಯಾಭಿವೃದ್ಧಿ, ಹಾಗೆ ಬಿಸ್ನೆಸ್ಸಲ್ಲಿ ಅಭಿವೃದ್ಧಿ ಬರ್ತಕ್ಕಂಥದ್ದಿರುತ್ತೆ. ಹಾಗೆ ವಟಪೂರ್ಣಿಮೆಯ ಮಹತ್ವದಿಂದ ನಿಮ್ಮ ಜಾತಕದಲ್ಲಿ ಕಾಳಸರ್ಪ ದೋಷ ಸಹಿತವಾಗಿ ನಿವಾರಣೆ ಆಗ್ತದೆ, ತಿಳ್ಕೊಳ್ಳಿ. ನಿಜವಾಗ್ಲೂ ಈ ಕಾಲ ಸ್ವಾಭಾವಿಕವಾಗಿ ಬರ್ತಕ್ಕಂಥದ್ದಿರೋದ್ರಿಂದ ನೀವು ಮಾಡ್ತಕ್ಕಂಥ ಸರಳವಾಗಿರ್ತಕ್ಕಂಥ ಕೆಲಸ ಆದರೂ ಏನು ನೋಡಿ, ಬಹಳ ಸರಳವಾಗಿ ನಾವು ಹೇಳ್ತಕ್ಕಂಥ ಸಮಯನೂ ಕೂಡ ನಾವು ನಿರ್ಧಾರವನ್ನು ಮಾಡೋದಾದರೆ ಅವತ್ತು ಬೆಳಗ್ಗೆ 10:30ವರೆಗೂ ಕೂಡ ಸಮಯ ಚೆನ್ನಾಗಿರ್ತದೆ. ತದನಂತರ ಸಾಯಂಕಾಲ ಮಾಡ್ತಕ್ಕಂಥವ್ರು ಏನಾದರೂ ನೀವು ಮಾಡ್ತಕ್ಕಂಥವ್ರಾಗಿದ್ದರೆ 5:30ರಿಂದ 7:10ವರೆಗೂ ಕೂಡ ನಿಮಗೆ ಸಂಧ್ಯಾಕಾಲದ ಪ್ರದೋಷ ಕಾಲ ಅಂತ ಅದರ ಪ್ರದೋಷ ಕಾಲವನ್ನು ಬರ್ತಕ್ಕಂಥದ್ದು ಇರುತ್ತೆ. ಆ ಕಾಲದಲ್ಲೂ ಸಹಿತವಾಗಿ ನೀವು ಈ ಆಚರಣೆಗಳನ್ನು ಮಾಡ್ಬೋದು. ವಿಧಿಯುಕ್ತವಾಗಿ ಮಹಿಳೆಯರಾಗಿರ್ತಕ್ಕಂಥವ್ರು ನೀವು ಉಪವಾಸಗಳಿರ್ತಕ್ಕಂಥವ್ರು ಉಪವಾಸ ಇರಿ. ಕೆಲವರು ಆಗಲ್ಲ ಗುರುಗಳೇ ಅಂದರೆ ಲಘು ಉಪಹಾರಗಳನ್ನು ಮಾಡ್ಕೊಳ್ಳಿ. ಕೆಲವರೊಬ್ಬೊಬ್ಬರು ನಿರ್ಜನ ಉಪವಾಸ ಕೂಡ ಇರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ನೀವು ಸಂಕಲ್ಪ ಸಹಿತವಾಗಿ ನಮ್ಮ ಮನೆ ಅಭಿವೃದ್ಧಿ ಆಗಲಿ, ಹಾಗೆ ನಮ್ಮ ಕುಟುಂಬ ಚೆನ್ನಾಗಿರಲಿ ಅಂತ ಸಂಕಲ್ಪವನ್ನು ಮಾಡಿಕೊಂಡು ಧನಾಭಿವೃದ್ಧಿ ಎಲ್ಲ ವಿಶೇಷವಾಗಿ ನಿಮ್ಮ ಸಂಕಲ್ಪವನ್ನು ಮಾಡಿಕೊಂಡು ನೀವು ಮಾಡ್ತಕ್ಕಂಥ ಈ ಸರಳ ಪರಿಹಾರ ಆದರೂ ಏನು, ಸರಳವಾಗಿರ್ತಕ್ಕಂಥ ಆಚರಣೆ ಆದರೂ ಏನು, ಪೂಜಾ ವಿಧಾನಗಳಾದರೂ ಏನು ನೋಡೋಣ. ವಟ ಅಂದರೆ ಏನು? ವೃಕ್ಷ. ಯಾವ ವಟವೃಕ್ಷ ಅಂತ ಕರೆದ್ವಿ? ವಟ ಅಂದರೆ ಆಲದ ಮರ ಅಂತ ಕರೆದ್ವಿ. ಈ ಆಲದ ಮರಲ್ಲಿ ಆಲ ಅಂಥ ಶಕ್ತಿ ಇದೆ. ಅದರಲ್ಲಿ ಇರ್ತಕ್ಕಂಥ ನೋಡಿ, ಅನೇಕವಾಗಿರ್ತಕ್ಕಂಥ ಋಷಿಮುನಿಗಳು ಆಲದ ಮರಗಳಿಗೆ ತಪಸ್ಸನ್ನು ಮಾಡಿರ್ತಕ್ಕಂಥದ್ದು ನಾವು ನಿದರ್ಶನಗಳನ್ನು ನೋಡ್ತಿದ್ದೀವಿ. ಅಲ್ಲಿ ಕೊಟ್ಟಿರ್ತಕ್ಕಂಥ ಬಂದಿರತಕ್ಕಂಥ ಒಂದು ಪಾಸಿಟಿವ್ ಎನರ್ಜೀಸಿಂದ ಯಾವುದೇ ಪರಿಹಾರಗಳು ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಅದರಲ್ಲೂ ವಿಶೇಷವಾಗಿ ಇವತ್ತಿನ ದಿನ ಆಗಿರೋದ್ರಿಂದ, ಮಹತ್ವಪೂರ್ಣ ಆಗಿರೋದ್ರಿಂದ ನೀವು ಮಾಡ್ತಕ್ಕಂಥ ಕೆಲಸ ಬೆಳಗ್ಗೆ ಅಥವಾ ಸಾಯಂಕಾಲ, ಯಾರು ಉಪವಾಸ ಇರೋ ಕಾಲ ಗುರುಗಳೇ ನಾನು ಡ್ಯೂಟಿಗೆ ಹೋಗ್ಬೇಕು ಅಂತಕ್ಕಂಥವ್ರು ಬೆಳಗ್ಗೆ ಆದರೂ ಮಾಡ್ಕೊಳ್ಳಿ, ಅಥವಾ ಸಾಯಂಕಾಲ ಮಾಡ್ತಕ್ಕಂಥವ್ರು ನಾನು ಮನೇಲೇ ಇರ್ತೀನಿ ಅಂತಕ್ಕಂಥವ್ರು ಉಪವಾಸಗಳಿದ್ದು ದೇವರ ಪ್ರಾರ್ಥನೆಯನ್ನು ಮಾಡಿಕೊಂಡು 9 ಸುತ್ತು ನೀವು ಅರಿಶಿಣ ದಾರವನ್ನು ಆ ವಟವೃಕ್ಷಕ್ಕೆ ಪ್ರದಕ್ಷಿಣಾಕಾರವಾಗಿ ಸುತ್ತಬೇಕಾಗ್ತದೆ. ಹಾಗೆ ಷೋಡಶೋಪಚಾರಗಳನ್ನು ಪೂಜೆಯನ್ನು ಮಾಡಿ ಹಾಲು ತುಪ್ಪವನ್ನು ಅಲ್ಲಿ ಆ ಬುಡದಕ್ಕೆ ಹಾಕಿ ಆ ಬುಡದಿಂದ ಬರ್ತಕ್ಕಂಥ ಪೂಜೆ ಪುನಸ್ಕಾರಗಳು, ಹಣ್ಣು ಹಂಪಲುಗಳನ್ನು ಪೂಜೆಯನ್ನು ಮಾಡಿ ನೈವೇದ್ಯಗಳನ್ನು ಮಾಡಿ ನೀವು ಆ ಪ್ರದಕ್ಷಿಣೆ 9 ಸಹಿತ ನೀವು ಅಂದರೆ ಆ ಹಳದಿ ದಾರವನ್ನು ಸುತ್ತಿ ಪ್ರದಕ್ಷಿಣೆ ಮಾಡಿದಾಗೂ ಆಗ್ತದೆ, ಆ ಹಳದಿ ದಾರವನ್ನು ಸುತ್ತಾಗೂ ಆಗ್ತಕ್ಕಂಥದ್ದಿರುತ್ತೆ. ಸಂಕಲ್ಪವನ್ನು ಮಾಡಿಕೊಂಡು ಆ ವೃಕ್ಷದ ಹತ್ರ ಬೇಡ್ಕೊಳ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸಾಧ್ಯವಾದರೆ ನಿಮಗೆ ಯಾವುದು ಮಂತ್ರ ಬರುತ್ತೋ ಆ ಮಂತ್ರಗಳನ್ನು ಹೇಳ್ಕೊಂಡು ಪೂಜೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಷೋಡಶೋಪಚಾರ, ಅಷ್ಟೋಪಚಾರ, ದಶೋಪಚಾರ ಪೂಜೆಗಳನ್ನು, ಪಂಚೋಪಚಾರ ಪೂಜೆ ಯಾವುದು ಬರ್ತದೋ ನಿಮಗೆ ಆ ಪೂಜೆಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸ, ನೈವೇದ್ಯಗಳನ್ನಾದಿ ಮಾಡಿ ನೀವು ನಿಮ್ಮ ಮನೆಯ ಹಾಗೆ ನಿಮ್ಮ ಜಾತಕದವನ್ನು ಕುರಿತು, ಹಾಗೆ ನಿಮ್ಮ ಗಂಡನ ಶ್ರೇಯೋಭಿಲಾಷೆಗಳನ್ನು ಕುರಿತು ಅಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಖಂಡಿತವಾಗಿ ನಿಮ್ಮ ಆಸೆ ಆಕಾಂಕ್ಷೆಗಳು ನೆರವೇರದ ಜೊತೆಗೆ ಧನಾಗಮ, ಕಾಳಸರ್ಪದೋಷದಿಂದ, ಹಾಗೆ ನಿಮಗೆ ಪದೇ ಪದೇ ಸಂತಾನ ಭಾಗ್ಯದಲ್ಲಿ ಅಬಾರ್ಷನ್ ಆಗ್ತಾ ಇದೆ ಅಂತಕ್ಕಂಥವ್ರು ಸಹಿತವಾಗಿ ಈ ಒಂದು ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು ಮಾಡ್ಕೋಬೋದು. ಬುಡಕ್ಕೆ ನೀವು ಆ ಹಾಲು ತುಪ್ಪವನ್ನು ಬಿಟ್ಟು ಅದೇ ಒದ್ದೆ ಆಗಿರ್ತಕ್ಕಂಥ ಮಣ್ಣನ್ನು ತಿಲಕವಾಗಿ ಯೂಸ್ ಮಾಡ್ತಕ್ಕಂಥದ್ದು, ಕಲೆಕ್ಟ್ ಮಾಡ್ತಕ್ಕಂಥದ್ದು ಕೂಡ ಆವತ್ತಿನ ದಿನ ಬಹಳ ಮುಖ್ಯ ಆಗುತ್ತೆ. ಆ ಮಣ್ಣನ್ನು ತಗೊಂಬಂದು ಮನೇಲಿಟ್ಟು ಪ್ರತಿ ದಿವಸ ನೀವು ಆ ಮಣ್ಣನ್ನು ತಿಲಕ ಥರ ಧಾರಣೆ ಮಾಡೋದ್ರಿಂದ ಖಂಡಿತ ಎಲ್ಲ ದೋಷ ಪರಿಹಾರವಾಗಿ ಉತ್ಕೃಷ್ಟವಾಗಿರ್ತಕ್ಕಂಥ ಸಮಯ ಬರೋದ್ರಲ್ಲಿ ಎರಡು ಮಾತೇ ಇಲ್ಲ. ಸ್ವಾಭಾವಿಕವಾಗಿರ್ತಕ್ಕಂಥ ವಿಚಾರಗಳು ವರ್ಷಕ್ಕೆ ಒಮ್ಮೆ ಬರ್ತಕ್ಕಂಥ ವಿಚಾರಗಳಿಂದ ನಿಮ್ಮ ಜಾತಕ ಉತ್ಕೃಷ್ಟ ಆಗುತ್ತೆ. ಈ ವರ್ಷದಲ್ಲಿ ಬರ್ತಕ್ಕಂಥ ಕಷ್ಟ ನಷ್ಟಗಳು ದೂರ ಆಗುತ್ತೆ. ಈ ಸರಳ ಪರಿಹಾರ ಹೇಳಿದ್ದೇನೆ. ಯಾರ್ಯಾರಿಗೆ ನಿಮಗೆ ಅಭಿರುಚಿ ಇದೆಯೋ ಇದನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.